ನಮಸ್ಕಾರ. ನಮ್ಮೆಲ್ಲರ ನೆಚ್ಚಿನ ಭಜನಾ ಗುಂಪಿನ ಕಾರ್ಯಕ್ರಮಗಳೆಲ್ಲವೂ ಒಂದು ರೀತಿ ವಿಶೇಷವೇ. ಪ್ರತಿದಿನ ಬೆಳಗ್ಗೆ 6 ಗಂಟೆಗೆ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಈಗ ನಡೆಯುತ್ತಿರುವ DVG ಅವರ ಮಂಕುತಿಮ್ಮನ ಕಗ್ಗ ಕೃತಿಯ ಮುಕ್ತಕಗಳ ವಾಚನ ವ್ಯಾಖ್ಯಾನ ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬರುತ್ತಿದೆ. ಇಂಥ ವಿಶೇಷ ಥೀಮ್ಗಳನ್ನು ಆಲೋಚಿಸಿ ಆಯೋಜಿಸುತ್ತಿರುವ ಗುಂಪಿನ ಸಂಸ್ಥಾಪಕ ನಿರ್ವಾಹಕಿ ಲತಾ ಜಗದೀಶ್ ಮೇಡಮ್ ಹಾಗೂ ಅವರವರ ಸರದಿಗೆ ಪದ್ಯಗಳನ್ನು ಕಳುಹಿಸಿ ವಿಡಿಯೋಗಳನ್ನು ಪ್ರಸಾರಕ್ಕೆ ಅಳವಡಿಸಿ ನಿರ್ವಹಿಸುತ್ತಿರುವ ಸುಬ್ರಾ ಹೆಗಡೆ ಸರಿಗೂ ಅನಂತ ಧನ್ಯವಾದಗಳು. ಇನ್ನು ಈ ಕೃತಿಯ ಬಗ್ಗೆ ಒಂದೆರಡು ಮಾತು. ಜೀವನೋತ್ಸಾಹ ತುಂಬಿ ಬಾಳಿಗೊಂದು ನಂಬುಗೆಯ ಮಾತಾಡಿ ಭರವಸೆ ನೀಡುವ ಸಾರ್ವಕಾಲಿಕ ಮಾರ್ಗದರ್ಶಕ ಗ್ರಂಥ ಈ ಮಂಕುತಿಮ್ಮನ ಕಗ್ಗ. ಇಂಥ ಕೃತಿ ರಚನಾಕಾರರಾದ ಮಾನ್ಯ DVG ಅವರ ವ್ಯಕ್ತಿತ್ವ, ಸಾಹಿತ್ಯಗಳ ಬಗ್ಗೆ ಎಷ್ಟು ಹೇಳಿದರೂ ಅಪೂರ್ಣ. ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಭಾಷೆಗಳಲ್ಲಿ ಸಮಾನವಾಗಿ ಪ್ರಭುತ್ವಪೂರ್ಣ ಪಾಂಡಿತ್ಯ ಪಡೆದಿದ್ದವರು. ಸಂಗೀತವನ್ನು ಚೆನ್ನಾಗಿ ಬಲ್ಲವರಾಗಿದ್ದರು. ಸತ್ಯದ ಪ್ರಯೋಗದಲ್ಲಿ ಯುಕ್ತಾಯುಕ್ತ ವಿವೇಚನೆ ಇರಬೇಕು ಅನ್ನುವುದು ಅವರ ನಿಲುವು. ಪ್ರತಿಯೊಂದು ಬಿಡಿ ಮುಕ್ತಕವೂ ಸಹ ಅರ್ಥಪೂರ್ಣವಾಗಿ ಇರುವಂಥ ಸಾಲುಗಳು. ಪ್ರಸ್ತುತ ನನ್ನ ಸರದಿಯ 914ನೇ ಮುಕ್ತಕದ ವಾಚನ ವ್ಯಾಖ್ಯಾನದ ಪ್ರಯತ್ನ. ತೆರೆಯಾಗು ವಿಶ್ವಜೀವನದ ದಿವ್ಯಾಬ್ಧಿಯಲಿ, ಕರಗಿಸದರಲಿ ನಿನ್ನ ಬೇರೆತನದರಿವ, ಮರುತನುರುಬನು ತಾಳು ತೇಳು ತೋಲಾಡುತ್ತಾ ವಿರಮಿಸಾ ಲೀಲೆಯಲಿ ಮಂಕುತಿಮ್ಮ. ತೆರೆಯಾಗು ವಿಶ್ವಜೀವನದ ದಿವ್ಯಾಬ್ಧಿಯಲಿ, ಕರಗಿಸದರಲಿ ನಿನ್ನ ಬೇರೆತನದರಿವ. ತೆರೆಯಾಗು ವಿಶ್ವಜೀವನದ ದಿವ್ಯಾಬ್ಧಿಯಲಿ, ಕರಗಿಸದರಲ್ಲಿ ನಿನ್ನ ಬೇರೆತನದರಿವ. ಮರುತನುರುಬನು ತಾಳು ತೇಳುತ ತೇಲಾಡುತ್ತ ವಿರಮಿಸಾ ಲೀಲೆಯಲಿ ಮಂಕುತಿಮ್ಮ.
ನಾವೆಲ್ಲರೂ ವಾಸಿಸ್ತಾ ಇರುವಂಥ ವಿಶಾಲವಾದ, ಅಷ್ಟೇ ಅಲ್ಲದೆ ದಿವ್ಯವಾದ ಈ ಜಗತ್ತನ್ನು ಮಾನ್ಯ DVಜಿಯವರು ದಿವ್ಯವಾದ ಸಾಗರ ಅಂತ ಹೇಳ್ತಾರೆ. ಆ ಸಾಗರದಲ್ಲಿ ಪ್ರತಿಯೊಬ್ಬರೂ ಒಂದೊಂದು ಅಲೆಯಂತೆ ಜೀವನವನ್ನು ನಡೆಸಬೇಕು. ಒಂದು ವೇಳೆ ಆ ಜೀವನದಲ್ಲಿ ನೀನು ಬೇರೆಯವರಿಗಿಂತ ಭಿನ್ನ ಅನ್ನುವಂಥ ಅರಿವು ನೀನು ಇದ್ದರೂ, ಈ ದಿವ್ಯ ಸಾಗರದಲ್ಲಿ ಕರಗಿಸಿಬಿಟ್ಟು, ಅಂದರೆ ನೀನು ಕರಗಿ ಹೋಗ್ಬಿಟ್ಟು ಎಲ್ಲರಲ್ಲೂ ಒಂದಾಗಿ ಬಾಳು. ತನ್ನ ಮನ ಬಂದ ಹಾಗೆ ಗಾಳಿ ಬೀಸ್ತಾ ಇದ್ದಾಗ ತೆರೆಗಳು ಏನು ಮಾಡ್ತವೆ? ಅದನ್ನು ತಾಳಿಕೊಂಡು ಮೇಲೇಳುತ್ತವೆ, ಬಳಕಾಡುತ್ತವೆ, ಸಾಗರದಲ್ಲಿ ಕಡೆಗೆ ಸೇರಿ ಒಳ ಸೇರಿ ಒಂದಾಗ್ಬಿಡುತ್ತವೆ. ಹಾಗೆ ನೀನು ಸಹ ಜೀವನ ಸಮುದ್ರದಲ್ಲಿ, ಸಮುದ್ರದ ಆಟದಲ್ಲಿ ಸಂತೋಷದಿಂದ ಭಾಗವಹಿಸಿ ಅದನ್ನು ದೇವರ ಲೀಲೆ ಅಂತ ಅಂದ್ಕೊಂಡು ನಿನ್ನ ಆಟ ಮುಗಿಯುವವರೆಗೂ ಶಾಂತವಾಗಿದ್ದು ನಂತರ ಶಾಂತವಾಗಿ ವಿರಮಿಸು. ತೆರೆಗಳಂದೇ ಈ ಜೀವನದಲ್ಲಿ ನೀನು ಒಂದಾಗಿರು ಅಂತ ಮಾನ್ಯ DVಜಿಯವರು ಈ ಮುಕ್ತಕದಲ್ಲಿ ಹೇಳಿದ್ದಾರೆ.